ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಮುಂಜಾನೆ ಏನು ಹಳದಿ ಫಂಕ್ಷನ್ ಆತಲ್ರಿ, ನಮ್ಮ ಕಡೆಗೆಲ್ಲ ಹಳದಿ ಶಾಸ್ತ್ರ ಅಂತೀವಿ, ಅರ್ಶಿನ ಶಾಸ್ತ್ರ ಅಂತೀವಿ. ಸೊ ಅದು ಆದಮೇಲೆ ಸಂಜೆ ಮುಂದೆ ಸಂಗೀತ ಕಾರ್ಯಕ್ರಮ ಇತ್ತಲ್ಲ, ಅದನ್ನು ನಾನು ಇವತ್ತಿನ ವ್ಲಾಗ್ನಾಗ ಮತ್ತು ಶೇರ್ ಮಾಡ್ಕೊಳಕತ್ತೀನಿ. ಇದ್ರ ಜೊತೆಗೆ ಮತ್ತು ನಾಳೆ ಏನು ಮದ್ವೆದು ಏನು ವಿಡಿಯೋಸ್ ಒಂದು ಸ್ವಲ್ಪ ತೊಗೊಂಡಿದ್ನಲ್ರಿ, ಅದನ್ನು ಇದೇ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಳಕತ್ತೀನಿ. ಬೆಳಗ್ಗೆ ಅರ್ಶಿನ ಶಾಸ್ತ್ರ ಆದಮೇಲೆ ಮಧ್ಯಾಹ್ನ ಎಲ್ಲ ಮಸ್ತಾಗಿ ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಸಾಯಂಕಾಲ ಎಲ್ಲರೂ ಫ್ರೆಶ್ ಆಗಿ ರೆಡಿಯಾಗಿ ಬಂದು ಸಂಗೀತ ಕಾರ್ಯಕ್ರಮ ನೋಡಕತ್ತಿದ್ರು ನೋಡ್ರಿ. ನಾನು ಒಂದು ಸ್ವಲ್ಪ ಮದುಮಕ್ಳು ಎಂಟ್ರಿ ಆದಾಗ ಬಂದೆ. ಅದಾದಮೇಲೆ ಅಲ್ಲಿ ವಿಡಿಯೋ ಕ್ಲಿಪ್ಸ ನಂಗೆ ತೊಗೊಳಕನ ಆಗಲಿಲ್ಲ, ಯಾಕಂದು ಮೊಬೈಲು ಚಾರ್ಜೂ ಆಗಿದ್ದಿಲ್ಲ. ಆಮೇಲೆ ಸಿದ್ದುನ ಕಡೆಗೆ ಮೊಬೈಲ್ ಇತ್ತು, ಹೀಗಾಗಿ ನಾನೊಂದು ಕಡೆಗೆ ಸಿದ್ದು ಒಂದು ಕಡೆಗೆ ಆಗಿಬಿಟ್ವಿ. ಹೀಗಾಗಿ ನನಗೆ ಜಾಸ್ತಿ ಏನು ಶೂಟ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಅದಾದಮೇಲೆ ನಾನು ಮತ್ತೆ ಒಂದು ಸ್ವಲ್ಪ ರೂಮಿಗೆ ಹೋಗಿ ಬರೋಷ್ಟೊತ್ತಿಗೆ ಅಂದರೆ ಇವೆಲ್ಲ ಡಾನ್ಸ ಶುರು ಆಗಿಬಿಟ್ಟಿದ್ವು. ಹೀಗಾಗಿ ಮೇನ್ ಈ ಡಾನ್ಸಿಂದ ಒಂದು ಸ್ವಲ್ಪ ವಿಡಿಯೋ ತಕ್ ತಗೊಂಡಿದ್ನಲ್ಲ, ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಹೆಣ್ಣು ಹೆಣ್ಣಿನ ಕಡೆಯವರು ಮತ್ತು ಗಂಡಿನ ಕಡೆಯವರು ಎಲ್ಲರಿಗೂ ಡ್ಯಾನ್ಸ್ ಮಾಡೋಕೆ ಒಂದು ಅವಕಾಶ ಇತ್ತು ನೋಡಿರಿ. ಮಸ್ತ್ ಅಂದ್ರೆ ಮಸ್ತ ಡ್ಯಾನ್ಸ್ ಮಾಡಿದರು. ಮತ್ತು ಎಲ್ಲರೂ ಮೊದಲೇ ಇವನ್ನೆಲ್ಲ ಡ್ಯಾನ್ಸ್ ಪ್ರಿಪ್ರೇಷನ್ ಮಾಡಿದ್ರಂತ. ಸೊ ಹೀಗಾಗಿ ಮಸ್ತ ಎಲ್ಲರೂ ಡ್ಯಾನ್ಸ್ ಮಾಡಿದರು. ಖರೆ ಹೇಳ್ಬೇಕಂದ್ರೆ ಈ ಆಂಟಿ ಡ್ಯಾನ್ಸ್ ನೋಡಿ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡಿರಿ. ಈ ಈ ಒಂದು ವಯಸ್ಸಿನೊಳಗೆ ಅವರು ಇಷ್ಟು ಎನರ್ಜೆಟಿಕ್ ಆಗಿ, ಇಷ್ಟು ಖುಷಿ ಖುಷಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಎಷ್ಟು ಎಂಜಾಯ್ ಮಾಡಕತ್ತಿದ್ರಂದ್ರೆ ಆಂಟಿ, ಖರೆ ಹೇಳ್ಬೇಕಂದ್ರೆ ಅವರಿಂದ ಕಲಿಯೋದು ಭಾಳಷ್ಟು ಐತಿ ಅಂತ ಅನ್ನಿಸ್ತು ನೋಡಿರಿ. ಒಂಥರ ನೋಡಿದ್ರೇ ಖುಷಿ ಅನ್ನಿಸ್ತು. ಮತ್ತು ಹಾಗೆ ನೀವು ಒಂದು ಸ್ವಲ್ಪ ಎಂಜಾಯ್ ಮಾಡ್ತೀರಿ ಅಂತಂದು ಹೇಳಿ ಇದನ್ನ ನಾನು ಈ ವಿಡಿಯೋ ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಆ್ಯಕ್ಚುಲಿ ಇವ್ರ ಆಂಟಿ ಮತ್ತು ಆಂಟಿಯರ ತಂಗಿ, ಅಕ್ಕ ತಂಗಿ, ಹುಡುಗ ಮದುಮಗ ಏನಿದಾನಲ್ರಿ ಅವರ ತಾಯಿ ಮತ್ತು ಅಂಟಿ ಇಬ್ಬರು ಡಾನ್ಸು ನೀವು ಒಂದು ಸ್ವಲ್ಪ ಎಂಜಾಯ್ ಮಾಡಿರಿ. ಹಂಗೆ ಮತ್ತು ವ್ಲಾಗ ನಾನು ಕಂಟಿನ್ಯೂ ಮಾಡ್ತೀನಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ, ನೀವು ಒಂದು ಸ್ವಲ್ಪ ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಕಾಪಿರೈಟ್ ಬರೋದ್ರಿಂದ ನಾನು ಒಂದು ಸ್ವಲ್ಪ ಮ್ಯೂಸಿಕ್ಕು ಒಂದು ಸ್ವಲ್ಪ ವಾಯ್ಸ್ ಕೊಟ್ಟಿನಿ ನೋಡಿರಿ. ಖರೆ ಹೇಳ್ಬೇಕಂದ್ರೆ ನಾವಂತೂ ಮಸ್ತಾಗಿ ಎಂಜಾಯ್ ಮಾಡಿದ್ವಿ, ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇದಾದಮೇಲೆ ಮತ್ತು ಹೆಣ್ಣಿನ ಕಡೆಯವರು ಮತ್ತು ಯಾರ್ಯಾರು ಇಂಟ್ರೆಸ್ಟ್ ಐತಲ್ಲ ಅವರು ಎಲ್ಲ ಡಾನ್ಸ್ ಮಾಡಿದರು. ಮಸ್ತಾಗಿ ಊಟ ಮಾಡಿ ಮತ್ತೆ ಹೋಗಿ ರೆಸ್ಟ್ ಮಾಡಿ ಬೆಳಗ್ಗೆ ಹತ್ತು ಗಂಟೆಗೆ ಮುಹೂರ್ತ ಐತಿ ಅಂತ ಹೇಳಿದ್ರು. ಹೀಗಾಗಿ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಯಾಕಂದ್ರೆ ಮತ್ತೆ ನಾನು ಸಾಯಂಕಾಲ ನಮ್ಮ ತಾಯಿ ಮನೆಗೆ ಹೋಗಬೇಕಿತ್ತು. ಇಲ್ಲಿ ತನಕ ಬಂದೀನಿ ಅಂದಮೇಲೆ ತವ್ರ ಮನೆಗೆ ಹೋಗ್ದಂಗೆ ಹೆಂಗೆ ಬರೋಕ್ಕಾಗತ್ತೆ ಹೇಳ್ರಿ. ಹೀಗಾಗಿ ಮತ್ತು ನಾನು ಸಾಯಂಕಾಲ ಊರಿಗೆ ಹೋಗೋಕ್ಕಿದ್ದೆ. ಹೀಗಾಗಿ ಬೆಳಗ್ಗೆ ಸಾಯಂಕಾಲದ ಒಂದು ಸ್ವಲ್ಪ ಕಾರ್ಯಕ್ರಮ ಮುಗಿಸ್ಕೊಂಡು ಹೋದ್ರಾತು ಅಂತ ಅಂದ್ಕೊಂಡು ಬೆಳಗ್ಗೆ ಮದ್ವೆಗೆ ರೆಡಿಯಾಗಿ ಬಂದಿದ್ದೆ ನೋಡಿರಿ. ಅದಾದಮೇಲೆ ಕ್ಯಾಂಟೀನ್ ಕಡೆಗೆ ಬಂದ್ವಿ. ಅಲ್ಲೇನು ಬ್ರೇಕ್ಫಾಸ್ಟ್, ಮದ್ವೆ ದಿನ ಎಲ್ಲ ಬ್ರೇಕ್ಫಾಸ್ಟ್ ಇತ್ತಲ್ಲ, ಅಲ್ಲೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಆ್ಯಕ್ಚುಲಿ ಅಂದ್ರೆ ಮುಹೂರ್ತದ ಅಕ್ಕಿ ಕಾಳು ಅಂತೀವಲ್ಲ ನಾವು, ಅದು ಇತ್ತು. ಅದಾದಮೇಲೆ ಮಧ್ಯಾಹ್ನ ಒಂದು ಸ್ವಲ್ಪ ಗ್ಯಾಪ್ ಇಟ್ಟು ಸಾಯಂಕಾಲ ಮತ್ತು ಹೊರಗಡೆ ಜನರಿಗೆಲ್ಲರಿಗೂ ಕರೆದಿದ್ದಂತ ಆವಾಗ ರಿಸೆಪ್ಷನು ಅದೆಲ್ಲ ಇಟ್ಕೊಂಡಿದ್ರು. ಆ್ಯಕ್ಚುಲಿ ನಾನು ಬೇಗನೆ ಹೋಗೋಕೆ ಇದ್ದೆ ಊರಿಗೆ. ಮತ್ತೆಲ್ಲರೂ ಏನಂದರು, ಇಲ್ಲ ರಿಸೆಪ್ಷನ್ ಮುಗಿಸ್ಕೊಂಡು ಹೋಗು ಅಂತಂದರು. ಹೀಗಾಗಿ ನಾನು ಲಗೇಜ್ ಪ್ಯಾಕ್ ಮಾಡೋದು, ಸಿದ್ದು ಒಂದು ಕಡೆಗೆ, ನಮ್ಮ ನಮ್ಮ ಮನೆಯವರು ಸಿದ್ದು ಒಂದು ಕಡೆಗಿದ್ದರು, ನಾನು ಒಂದು ಕಡೆಗೆ ಇದ್ನಲ್ರಿ. ಹೀಗಾಗಿ ರೂಮೆಲ್ಲ ಬೇರೆ ಬೇರೆ ಇದ್ವು. ಬಟ್ಟೆನೂ ಆ ಕಡೆಗೆ ಈ ಕಡೆಗೆ ಎಲ್ಲರ ಆಗಿಬಿಟ್ಟಿದ್ವು ನಮ್ಮ ಎಲ್ಲ. ಅವನ್ನ ಬೆಳಗಿನ ಅಕ್ಕಿ ಕಾಳು ಮುಗಿದ ತಕ್ಷಣ, ನಾವು ಮುಹೂರ್ತ ಮುಗಿತೀವಿ ಮುಗಿದ ತಕ್ಷಣ ನಾವೆಲ್ಲ ಮತ್ತು ನಂದೆಲ್ಲ ಪ್ಯಾಕಿಂಗ್ ಎಲ್ಲ ಶುರು ಮಾಡಿಕೊಂಡು ಸಾಯಂಕಾಲದ ರಿಸೆಪ್ಷನಿಗೆ ಜಸ್ಟ್ ಅಟೆಂಡ್ ಆಗಿ ನಾವು ಊರಿಗೆ ಹೋದ್ರಾತು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇನ್ನು ಮುಂಜಾನೆಂತೂ ಎಲ್ಲರೂ ಸೂಪರಾಗಿ ಮಸ್ತಾಗಿ ಕಾಣಕತ್ತಿದ್ರು ರೀ ಎಲ್ಲರೂ.
ಟ್ರೆಡಿಷ್ನಲ್ ಲುಕ್ನಾಗ ಅಂತಂದ್ರೆ ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ರು. ಇನ್ನು ಡೆಸ್ಟಿನೇಷನ್ ವೆಡ್ಡಿಂಗ್ ಸ್ಟೇಜ್ ಐತಲ್ರಿ, ಯಾವ ರೀತಿ ಡೆಕೋರೇಷನ್ ಮಾಡ್ಯಾರ ಅಂತ ನೀವು ನೋಡ್ಬೋದು. ಇನ್ನು ಸಾಯಂಕಾಲ ಮತ್ತು ರಿಸೆಪ್ಷನ್ ಅಂದ್ರೆ ಇನ್ನೂ ಜನ ಜಾಸ್ತಿ ಆಗ್ತಾರೆ ಅಂತಂದು ಅಂದ್ಕೊಂಡಿದ್ವಿ. ಹೀಗಾಗಿ ನಾವು ಒಂದು ಸ್ವಲ್ಪ ಹೊರಡ ಪ್ಲ್ಯಾನ್ ಮಾಡಿದ್ವಿ. ಇನ್ನು ಭಾಳಷ್ಟು ವ್ಲಾಗ್ನಾಗ ನಾನು ಗಂಗಿಬಾವಿ ರಿಸಾರ್ಟ್ ಬಗ್ಗೆ ಎಲ್ಲ ಶೇರ್ ಮಾಡ್ಕೊಂಡಿನಿ. ಈಗ ಜಸ್ಟ್ ಅಂತಂದ್ರೆ ಇನ್ನು what water park ಒಂದು ರೆಡಿ ಆಗಾಕತ್ತೈತಿ. ಯಾವಾಗಾದ್ರೂ ನಾನು ಹೋದ್ನೆ ಅಂದ್ರೆ ಮತ್ತೆ ಅದನ್ನು ಪೂರ್ತಿ ನಿಮ್ಮ ಜೊತೆಗೆ ವಿಡಿಯೋ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಇದಾದಮೇಲೆ ಈ ಎರಡು ಮೂರು ದಿನದೊಳಗೆ ಮದ್ವೆ ವ್ಲಾಗ್ಸನ್ನ ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ. ನನ್ನ ಕಡೆಯಿಂದ ಎಷ್ಟೆಷ್ಟು ಸಾಧ್ಯ ಆಗ್ತೈತಲ್ರಿ ಅಷ್ಟು ನಾನು ವಿಡಿಯೋ ಕ್ಲಿಪ್ಸನ್ನು ತೊಗೊಂಡಿದ್ದನ್ನು ಶೇರ್ ಮಾಡ್ಕೊಂಡಿನಿ. ಹಂಗೆ ಹೊಸ ಜೋಡಿ, ಹೊಸ ದಂಪತಿಗಳು, ನ್ಯೂ ಕಪಲ್ಸ್ ಹೆಂಗೆ ಅನ್ಸಿದ್ರು ಅದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಮದ್ವೆ ಎಲ್ಲ ಹೆಂಗೆ ಅನ್ನಿಸ್ತು ಅದನ್ನು ನೀವು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಮತ್ತು ಇದೇ ರೀತಿ ನನಗೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಇನ್ನು ಸಾಯಂಕಾಲ ನೋಡ್ತೀವಿ ಒಂದು ಸ್ವಲ್ಪ ಕಾರ್ಯಕ್ರಮನ, ಸಾರಿ ಕಾರ್ಯಕ್ರಮ ಅಲ್ಲ, ಸಂಜೆ ಮುಂದೆ ರಿಸೆಪ್ಷನ್ ಇರ್ತೈತಲ್ರಿ, ಅದನ್ನೇ ಒಂದು ಸ್ವಲ್ಪ ಅಟೆಂಡ್ ಮಾಡಿ ಮತ್ತು ಇನ್ನು ನಾನು ನಮ್ಮ ತವ್ರ ಮನೆಗೆ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ಹಂಗೆ ಇನ್ನು ಮದ್ವೆ ವ್ಲಾಗ್ಸನ್ನು ನಾನು ಎಂಡ್ ಮಾಡಕತ್ತೀನಿ ನೋಡಿರಿ. ಹೋಪ್ಸು ಈ ಎಲ್ಲ ವ್ಲಾಗ್ಸು ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಇನ್ನು ತಾಯಿ ಮನೆಗೆ, ನಮ್ಮ ತವ್ರ ಮನೆಗೆ ಒಂದು ದಿನ ಹೋಗ್ತೀನಿ, ಅಲ್ಲೇ ವ್ಲಾಗ್ ಮಾಡೋದಾದ್ರೆ ಮಾಡ್ತೀನಿ. ಮತ್ತು ಇಲ್ಲ ಅಂದ್ರೆ ಮತ್ತೆ ನಂದು ವಾಪಸ್ ಜರ್ನಿ ಮತ್ತು ಪೂರ್ಣಕ್ಕೆ ಬಂದಿದ್ದ ವ್ಲಾಗ ಶುರು ಮಾಡ್ತೀನಿ. Thank you for watching. Bye.